ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಯುದ್ಧ ಭೀತಿ ಹಿನ್ನೆಲೆ davanagere ಜಿಲ್ಲೆಯ ಚನ್ನಗಿರಿ ಪಟ್ಟಣದಲ್ಲಿ ತುರ್ತು ಪರಿಸ್ಥಿತಿ ನಿರ್ವಹಣೆ ಕುರಿತು ಅಣಕು ಪ್ರದರ್ಶನ ನಡೆಸಲಾಯಿತು. ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಅಗ್ನಿಶಾಮಕ ದಳ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ತುರ್ತು ಪರಿಸ್ಥಿತಿಗಳಲ್ಲಿ ಇಲಾಖೆಗಳು ಯಾವ ರೀತಿ ಕೆಲಸ ನಿರ್ವಹಿಸುತ್ತವೆ ಹಾಗೂ ಇಂತಹ ಸಂದರ್ಭದಲ್ಲಿ ಸಾರ್ವಜನಿಕರು ಯಾವ ರೀತಿ ಸಹಕರಿಸಬೇಕೆಂದು ಅಣಕು ಪ್ರದರ್ಶನದ ಮೂಲಕ ತಿಳಿಸಲಾಯಿತು. ಈ ವೇಳೆ ತಹಶೀಲ್ದಾರ್ ನಾಗರಾಜ್, ಪುರಸಭೆ ಮುಖ್ಯಾಧಿಕಾರಿ ಕೃಷ್ಣ ಕಟ್ಟಿಮನಿ, ಅಗ್ನಿಶಾಮಕ ದಳ ಠಾಣೆಯ ಕುಮಾರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಇದ್ದರು.
ಕಂದಾಯ ಇಲಾಖೆ ಹಾಗೂ ಆರೋಗ್ಯ ಡಿಪಾರ್ಟ್ಮೆಂಟ್, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಒಂದು ಕಾರ್ಯ ಮಾಡುತ್ತೆ ನೋಡಿ. ಶತ್ರು ರಾಷ್ಟ್ರಗಳ ಬಾಂಬ್ ಹಾಕಿದ್ದಾರೆ ಸಾರ್ವಜನಿಕ ಸ್ಥಳ. ಯಾವ ಅನಾಹುತ ಆಗಿದೆ ನೋಡಿ, ಯಾವ ರೀತಿ ಅನಾಹುತ ಆಗಿದೆ.
ಸರ್, ಸೈಡ್ ಬನ್ನಿ ಸರ್.
ಹಲೋ, ಬಾಂಬ್ ದಾಳಿಯಲ್ಲಿ ಸಾರ್ವಜನಿಕ ಆಸ್ತಿಪಾಸ್ತಿಗಳು ಹಾಳಾಗಿವೆ ಹಾಗೂ ಸಾರ್ವಜನಿಕರ ಸಾಕಷ್ಟು ಜನ ಈ ಒಂದು ಬಾಂಬ್ ದಾಳಿಯಲ್ಲಿ ಮೃತಪಟ್ಟಿರ್ತಾರೆ. ಇಲ್ಲಿರ್ತಕ್ಕಂತಹ ಎಲ್ಲಾ ಸಾರ್ವಜನಿಕರು ಸುರಕ್ಷಿತ ಸ್ಥಳಗಳಲ್ಲಿ ಹೋಗಿ ನಿಂತ್ಕೋಬೇಕಾಗಿ ವಿನಂತಿ. ನೋಡಿ, ಬಾಂಬ್ ಹಾಕಿದಾಗ ಬಿಲ್ಡಿಂಗ್ಗಳು ಯಾವ ರೀತಿ ಕೊಲಾಪ್ಸ್ ಆಗುತ್ತೆ, ಎಲ್ಲೆಲ್ಲಿ ವರ್ಕ್ ಮಾಡಬೇಕು, ಸಾರ್ವಜನಿಕರು ಇರ್ತಾರೆ, ಎಲ್ಲೆಲ್ಲಿ ಫೈರ್ ಆಗಿರುತ್ತೆ. ರೆಸ್ಕ್ಯೂ ಟೀಮ್ ನೋಡಿ, ರೆಸ್ಕ್ಯೂ ಟೀಮ್ ಕ್ಯಾಶುಯಾಲಿಟಿಗಳನ್ನ ಬಾಂಬ್ ದಾಳಿಯಲ್ಲಿ ಗಾಯಕ್ಕೊಳಗಾದ ಎಲ್ಲ ಕ್ಯಾಶುಯಾಲಿಟಿಗಳನ್ನ ನಮ್ಮ ರೆಸ್ಕ್ಯೂ ಟೀಮ್ ಎತ್ಕೊಂಡೋಗಿ ಬಾಂಬ್ ದಾಳಿಯಲ್ಲಿ ಗಾಯಗೊಂಡಿರ್ತಕ್ಕಂತಹ ಎಲ್ಲಾ ಸಾರ್ವಜನಿಕರನ್ನ ನಮ್ಮ ರೆಸ್ಕ್ಯೂ ಟೀಮ್ ಅವರನ್ನ ಸುರಕ್ಷಿತವಾಗಿ ಒಳಗಿಂದ ಕರ್ಕೊಂಡ್ಬಂದು ಆಂಬ್ಯುಲೆನ್ಸ್ ಮೂಲಕ. ಇದು ಕೇಸ್ ಎಮರ್ಜೆನ್ಸಿ ಏನಾದ್ರೂ ಶತ್ರು ರಾಷ್ಟ್ರಗಳ ಮೇಲೆ ಬಾಂಬ್ ದಾಳಿ ಮಾಡಿದಾಗ ಯಾವ ರೀತಿ ನಾವು ಎಚ್ಚರಿಕೆ, ಯಾವ ರೀತಿ ನಾವು ಸುರಕ್ಷಿತ ಸ್ಥಳಗಳಿಗೆ ಹೋಗ್ಬೇಕು ಅಂತಕ್ಕಂಥದ್ದನ್ನ ಈ ಒಂದು ಅಣುಕು ಪ್ರದರ್ಶನ ಮಾನ್ಯ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಇದೆ. ಪ್ರತಿಯೊಂದು ಇಲಾಖೆ ಯಾವ ರೀತಿ ಕೆಲಸ ಮಾಡುತ್ತೆ ನೋಡಿ.
ಏ ಬಿಡ ಯಾವನ.
ಒಂದು ಸಮಾಜ ಅಂದಮೇಲೆ ಆ ಸಮಾಜದ ಸೇವೆಗಾಗಿ ನೂರಾರು ಇಲಾಖೆಗಳಿರ್ತವೆ. ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಕಂದಾಯ ಇಲಾಖೆ ಹಿಡಿದು police department, fire department, health department, education department ಪ್ರತಿಯೊಂದು ಸಹ ಈ ಒಂದು ಸಾರ್ವಜನಿಕರಿಗೆ ಸಹಾಯ ಮಾಡ್ತಕ್ಕಂಥ ಇಲಾಖೆಗಳಿವು. ಇಂತಹ ಒಂದು ತುರ್ತು ಸಂದರ್ಭದಲ್ಲಿ ಏನಾದ್ರು ತೊಂದರೆ ಆದ ಸಂದರ್ಭದಲ್ಲಿ ನಮ್ಮ ಇಲಾಖೆ ಎಲ್ಲ ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನಕ್ಕಂಥದ್ದನ್ನ ಆ ಪುರಸಭೆಯವರು ಮೇನ್ ಏನಂದ್ರೆ ಪುರಸಭೆ, ಯಾಕಂದ್ರೆ ಈ ಒಂದು ಅಣುಕು ಪ್ರದರ್ಶನಕ್ಕೆ ಸಂಬಂಧಪಟ್ಟಂಗೆ ಪುರಸಭೆ ಅಧಿಕಾರಿಗಳು ಮತ್ತು ಕೆಲಸ ಮಾಡ್ತಾ ಎಲ್ಲಾ ಸಿಬ್ಬಂದಿಗಳು ಬಹಳ ಅಚ್ಚುಕಟ್ಟಾಗಿ ಈ ಒಂದು ಅಣುಕು.
ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ, ಹಿಂದಕ್ಕೆ ಬರ್ರಿ.